కుటుంబ కు చెప్పుకోవాలా ట్రాస్ ఇస్తే తీసుకోండి పాపం కాసు కాంగ్రెస్ వాళ్ళు చాలా ఇస్తారు ఈ బంగారు బంగారుపేటలో నిలిచి గ్రౌండ్ కిట్టాలు ఈ పాపం చాలా ముంచోడు చెప్పారు చెప్ప నరేంద్ర మోదీ కే నరేంద్ర మోదీ కే ಜಯ ಬಲೋ ಭಾರತ್ ಮಾತಾ ಯಡಿಯೂರಪ್ಪ ಏನ್ ನಂಬರ್ ಕಸುಮು ಇಟ್ ಉಂಟಂದಿರ ಕಮ್ತಿರಕೋ ವೇಸ್ಟ್ ಆಗಿ ಪಂಚಾಯತಿ ಎಲ್ಲಾ ಕಡೆ ನಿನ್ನೆ ಮಾಸ್ ಕ್ಯಾನ್ವಾಸ್ ಮಾಡಿದ್ದೀವಿ ಮೋಹನ್ ಕೃಷ್ಣ ಆಧ್ವಾರದಲ್ಲಿ ಪ್ರತಿಯೊಂದು ಮನೆ ಮನೆಗೂ ಪಾಂಪ್ಲೆಟ್ ಕೊಟ್ಟು ನಾವು ಯಾಕೆ ಮೋದಿಗೆ ಓಟ್ ಮಾಡಬೇಕು ಮೋದಿ ಓಟ್ ಮಾಡಿದ್ರೆ ನಾವು ಏನು ಇದಿದೆ ಮೋದಿಯವರು ಏನು ಮಾಡಿದ್ದಾರೆ ಎಲ್ಲ ಪ್ರತಿಯೊಂದು ಮನೆಯಲ್ಲೂ ಅವ್ರಿಗೆ ವಿವರಿಸ್ತಾ ಇದ್ದೀವಿ ನಿಮ್ಮ ಮನೆಯಲ್ಲಿ ಸಿಲಿಂಡ್ರ್ ಬಂದಿದೆ ಅಂದರೆ ಮೋದಿದು ನಾಲ್ಕು ಸಾವಿರ ಇದು ಆರು ಸಾವಿರ ರೂಪಾಯಿ ಜ ಜಮೀನು ಬರ್ತಾಯಿದೆಯಾ ಅಂದರೆ ಕಿಸಾನ್ ಸಮ್ಮದು ಅದು ಮೋದಿದು ಮತ್ತು ಈ ಗ್ರಾಮ ಪಂಚಾಯಿತಿಯಲ್ಲಿ ನೆರೆಗ ಕಾಮಗಾರಿಗಳಲ್ಲಿ ಅವ್ರಿಗೆ ಇದು ಸಿಗ್ತಾ ಇದೆಯಾ ಅಂದರೆ ಅದು ಮೋದಿದು ಪಂಚಾಯಿತಿಗಳಲ್ಲಿ ಯಾವುದೇ ಅನುದಾನ ಇವಾಗ ಬರ್ತಾ ಇದೆಯೋ ಇದೆಲ್ಲ ಮೋದಿ ಮೋದಿ ಮಾಡ್ತಾ ಇರೋಂಥದ್ದು ಅದರಿಂದ ದಯಮಾಡಿ ಎಲ್ಲರೂ ಮೋದಿ ಓಟ್ ಮಾಡಬೇಕು ಅಂತ ನಾವು ಪ್ರತಿ ಪ್ರತಿ ಮನೆಯಲ್ಲೂ ನಾವು ಇದ್ದೀವಿ ಜನಗಳ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಸಾಗರ್ ಪಂಚಾಯಿತಿಯಲ್ಲಿ ಎಲ್ಲ ರಾಮಸಾಗರ ಪ್ಲಸ್ ಪಂಚಾಯಿತಿ ಪೂರ್ತಿ ಒಳ್ಳೆ ಲೀಡ್ ಬರೋ ನಮಗೆ ಸುತ್ತ ನೆಚ್ಚಿನ ನಾಯಕರಾದಂಥ ಪ್ರಧಾನಮಂತ್ರಿಯವರ ಒಂದು ಯೋಜನೆ ಯಾವ ರೀತಿ ಇರ್ತದೆ ಅಂತ ಹೇಳ್ಬಿಟ್ಟು ಜನರಿಗೆ ಅರ್ಥ ಆಗಿದೆ ಇಂಡಿವಿಜುವಲ್ ಆಗಿ ಪ್ರತಿಯೊಬ್ಬರೂ ಈ ಸರಿ ನೆಕ್ಸ್ಟ್ ಬರುವಂಥ ದಿನಗಳಲ್ಲಿ ಮೋದಿ ಮತ್ತೆ ಪ್ರಧಾನಿ ಆಗಬೇಕು ಮತ್ತೆ ವಿಶ್ವ ನಾಯಕನ್ನು ಒಂದು ಉನ್ನತ ಸ್ಥಾನಕ್ಕೆ ಏರಬೇಕು ನಮ್ಮ ಭಾರತ ದೇಶ ಒಂದನೇ ಸ್ಥಾನಕ್ಕೆ ಬರಬೇಕು ಅನ್ನೋದು ಪ್ರತಿಯೊಬ್ಬರಲ್ಲಿ ಮನೆ ಮಾತಾಗಿದೆ ಪ್ರತಿಯೊಬ್ಬರೂ ಕೂಡ ಈಗ ಈ ಈ ಸಲ ಏನು ಗೊತ್ತಿಲ್ಲದಿರೋ ಕೇಳಿದ್ರೆ ಕೂಡ ಅವರು ಮೋದಿ ಪರವಾಗಿ ನಾವು ಓಟ್ ಹಾಕ್ತೀವಿ ಮೋದಿಗೋಸ್ಕರ ಓಟ್ ಹಾಕ್ತೀವಿ ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಮೂರು ಸ್ಥಾನ ಜೆ ಡಿ ಎಸ್ ಕೊಟ್ಟಿದ್ದೀವಿ ಆದ್ದರಿಂದ ನಾವು ಜೆ ಡಿ ಎಸ್ ಅವ್ರಿಗೆ ನಾವು ಬಿ ಜೆ ಪಿ ಓಟ್ ಹಾಕಿದ್ರೆ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ನಮ್ಗೆ ಜೆ ಡಿ ಎಸ್ ಅವ್ರು ನಮ್ಗೆ ಓಟ್ ಹಾಕ್ತಾರೆ ಅದಕ್ಕೋಸ್ಕರ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಬಿ ಜೆ ಪಿ ಕಾರ್ಯಕರ್ತರು ಪ್ರತಿಯೊಬ್ಬರೂ ಕೂಡ ಇಂಡಿವಿಜುವಲ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಪ್ರತಿಯೊಬ್ಬರೂ ಬರುವಂಥ ದಿನಗಳಲ್ಲಿ ಇಲ್ಲಿ ಜೆ ಡಿ ಎಸ್ನ ಒಂದು ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಲಿಸಬೇಕು ನಮ್ಮ ಕೆ ಕ್ಷೇತ್ರದಲ್ಲೂ ಕೂಡ ಗುಂಪುಗಾರಿಕೆ ಗುಂಪುಗಾರಿಕೆ ಅಂತ ಇದ್ದರೆ ಏನೂ ಗುಂಪುಗಾರಿಕೆ ಇಲ್ಲ ಎಲ್ಲರೂ ಒಮ್ಮತದಿಂದ ಮೋಹನ್ ಕೃಷ್ಣ ಇರ್ಬೋದು ನಮ್ಮ ಸ್ಥಳೀಯ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಮಗೆ ಒಂದು ಪ್ರಭಾವಿ ನಾಯಕರು ನಮ್ಮ ಗ್ರಾಮ ಪಂಚಾಯಿತಿನಲ್ಲಿ ಎಲ್ಲದಕ್ಕೂ ಒಂದು ಕಷ್ಟ ಸುಖಗಳಿಗೆ ಆಗುವಂಥವರು ಅದೇ ರೀತಿಯಾಗಲಿ ಇರು ನಮ್ಮ ಸಂಪಂಗಿಯವರಾಗಲಿ ಮತ್ತು ನಮ್ಮ ಜೆ ಡಿ ಎಸ್ನಲ್ಲಿ ಕೆಲವು ನಾಯಕರಾಗಲಿ ಮತ್ತು ನಮ್ಮ ಕಂಗಣ್ಲಳ್ಳಿಯವರು ವಿಜ್ನಾಯ್ಡು ಮತ್ತು ನವೀನ್ ರಾಮ್ ನಮ್ಮ ಎಂ ಪಿ ಅವರು ಎಲ್ಲರೂ ಸೇರಿ ಕೂಡ ಒಂದೇ ಒಂದು ಗುಂಪುಗಾರಿಕೆ ಮಾಡಬಾರ್ದು ಎಲ್ಲ ಒಮ್ಮತ್ತಿಂದ ಕೆಲಸ ಮಾಡಿ ಅಂತೇಳಿ ನಮಗೆ ಸೂಚನೆ ಕೊಟ್ಟಿದ್ದಾರೆ ಆದುದರಿಂದ ಎಲ್ಲರೂ ಕೂಡ ಒಮ್ಮತ್ತಿನಿಂದ ಕೆಲಸ ಮಾಡ್ತಾಯಿದ್ದೀವಿ ಬರುವಂಥ ದಿನಗಳಲ್ಲಿ ಇಂಡಿವಿಜುವಲ್ ಆಗಿ ಜನರು ಅವರೇ ಮನಸ್ತೃಪ್ತಿಯಾಗಿ ಅವ್ರ ದುಡ್ಡು ಅದು ಇದು ಆಸೆ ತೋರಿಸ್ಬೋದು ಕಾಂಗ್ರೆಸ್ನವರು ದುಡ್ಡು ಎಷ್ಟೇ ಕೊಟ್ಟರು ಕೂಡ ಆ ದುಡ್ಡನ್ನ ತಗೊಂಡು ಜನರ ಒಂದು ಮೈಂಡ್ಸೆಟ್ ಚೇಂಜ್ ಆಗಿದೆ ಇವಾಗ ದುಡ್ಡು ಕೊಡ್ಬೋದು ಅವ್ರ ಹತ್ರ ಇವಾಗ ಸುಮ್ಮ ಸುಮ್ಮನೆ ನಲ್ವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಅಂತ ಬಿ ಜೆ ಪಿ ಅವರ ಮೇಲೆ ಆರೋಪ ಮಾಡಿದ್ರು ಇವ್ರದ್ದು ಎಂಬತ್ತು ಪರ್ಸೆಂಟ್ ಆಗೋಗಿದೆ ಅಂತ ಎಲ್ರಿಗೂ ಗೊತ್ತು ಪ್ರತಿಯೊಂದು ಜಮೀನು ರಿಜಿಸ್ಟ್ರೇಷನಿಂದ ಹಿಡಿದು ಕಂದಾಯದಿಂದ ಹಿಡಿದು ಎಲ್ಲದನ್ನು ನಮಗೆ ಮುಖ್ಯವಾಗಿ ಹಳ್ಳಿನಲ್ಲಿ ಓದ್ಕೋಂಥ ಜನರಿಗೆ ಹಾಲು ಬಹಳ ಮುಖ್ಯ ಆ ಹಾಲುದು ಸಹಾಯದನ್ನು ಕೊಡ್ತಾ ಇದ್ರು ಐದೈದು ರೂಪಾಯಿ ಅಂತ ಹೇಳ್ಬಿಟ್ಟು ಅದು ಎಂಟು ತಿಂಗಳಿಂದ ಇದುವರೆಗೂ ಒಂದು ರೂಪಾಯಿ ಬಂದಿಲ್ಲ ಕೆಲವರಿಗೆ ಪಾಪ ನೌಕರರಿಗೆ ಸಂಬಳ ಇಲ್ಲ ಸುಮ್ಮನೆ ನಾವು ಅದು ಇದು ಅಂತೇಳ್ಬಿಟ್ಟು ಇವ್ರ ದುಡ್ಡೆಲ್ಲ ಎಲೆಕ್ಷನ್ಗಳಿಗೆ ಯೂಸ್ ಮಾಡ್ಕೊಂಬಿಟ್ಟು ಈ ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳು ಕೊಡ್ತಾವೆ ಅದು ಕೊಡ್ತೀವಿ ಇದು ಕೊಡ್ತೀವಿ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಏನು ಕೊಟ್ಟಿದ್ದಾರೆ ಇವಾಗ ಕೊಡ್ತಾ ಇರೋವಂಥ ಮೋದಿ ಕೊಡ್ತಾ ಅಂಥ ಐದು ಕೆಜಿನೇ ನಾವು ಇರೋದು ಹತ್ತು ಕೆ ಜಿ ಕೊಡ್ತೀವಿ ಹತ್ತು ಕೆ ಜಿ ನಾವೆಲ್ಲ ಯೋಜನೆಗಳು ಮಾಡಿಬಿಟ್ಟಿದ್ದೀವಿ ನಾವು ಕಾರ್ಯರೂಪಕ್ಕೆ ತಂದುಬಿಟ್ಟಿದ್ದೀವಿ ಅಂತ ಹೇಳ್ತಾರೆ ನಮ್ಮ ಸಿದ್ಧರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಎಲ್ಲಿ ನಮ್ಮ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎಲ್ಲಿ ದುಡ್ಡು ಇದ್ದೀರಾ ನಾವು ಕೊಡ್ತೀವಿ ಅವ್ರಿಗೆಲ್ಲ ಪಾಪ ನಿರುದ್ಯೋಗಿಗಳು ನಾವು ಗೆಲ್ತ್ ಗೆಲ್ದ ತಕ್ಷಣ ನಿಮಗೆಲ್ಲ ಕೂಡ ಪಾಪ ಮನೆಯಲ್ಲಿ ಕುತ್ಕೊಂಡು ಹೇಳಿ ಮಾಡ್ತೀರಾ ನಿಮಗೆ ಇಷ್ಟು ಅಂತ ಸಂಬಳ ಮೂರು ಸಾವಿರ ರೂಪಾಯಿ ಕೊಡ್ತೀವಿ ಅಷ್ಟೊಂದವ್ರಿಗೆ ಇಷ್ಟು ಕೊಡ್ತೀವಿ ಅಷ್ಟು ಕೊಡ್ತೀವಿ ಅಂತ ಹೇಳಿಬಿಟ್ಟು ನಾವು ಎಲ್ಲ ಯೋಜನೆಗಳು ಕಾರ್ಯರೂಪಕ್ಕೆ ತಂದುಬಿಟ್ಟಿದ್ದೀವಿ ಅಂತ ಹೇಳಿದ್ದೀರಾ ನೀವು ಕಾರ್ಯರೂಪಕ್ಕೆ ತಂದಿಲ್ಲ ನಿಮ್ಮ ಯೋಜನೆಗಳು ಫೈಲರ್ ಆಗಿದೆ ಎರಡು ಸಾವಿರ ಹೆಣ್ಮಕ್ಳಿಗೆ ಕೊಡ್ತೀರಾ ಇಪ್ಪತ್ತು ಸಾವಿರ ರೂಪಾಯಿ ವಸೂಲು ಮಾಡ್ತೀರಾ ತಿಂಗಳಿಗೆ ಆ ರೀತಿ ಎಲ್ಲ ನಿಮ್ಮ ಯೋಜನೆಗಳ ರೂಪ ಮಾಡ್ಕೊಂಡಿದ್ದೀರಾ ದಯವಿಟ್ಟು ಈ ಸರಿ ಜನರು ನಮ್ಮ ಊರುಗಳಲ್ಲಿ ಕೂಡ ಹೇಳ್ತಾರೆ ಅಲ್ಲಿ ಜನರು ಗುಗ್ಗುಗಳಲ್ಲ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾಯಿದ್ರು ನಮ್ಮ ಸ್ಟೇಟ್ ಇಂದ ಎಲ್ಲಿ ಕೊಡ್ತಾ ಇದ್ದಾರೆ ಸ್ಟೇಟ್ ಗೋರ್ಮೆಂಟಿಂದ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇದ್ರು ನಮ್ಮ ಅವರು ಯಡಿಯೂರಪ್ಪನವರು ಇದ್ದಾಗ ಎಲ್ಲಿ ಕೊಡ್ತಾ ಇದ್ದಾರೆ ಇವಾಗ ಅದನ್ನು ಕಿತ್ಕೊಂಡ್ಬಿಟ್ರಿ ಕೆಲವರು ಭಾಗ್ಯಲಕ್ಷ್ಮಿ ಅವಾಗ ಚೆನ್ನಾಗಿ ಬಾ ಭಾಗ್ಯಲಕ್ಷ್ಮಿ ಹೆಣ್ಮಕ್ಳಿಗೆ ಬರ್ತಾ ಇದ್ದ ಅದನ್ನು ಸಹ ನಿಲ್ಲಿಸ್ಬಿಟ್ಟಿದ್ದೀರಿ ಸೈಕಲ್ ಕೊಡೋ ಪ್ರೋಗ್ರಾಮ್ ಇತ್ತು ಅದನ್ನು ನಿಲ್ಲಿಸ್ಬಿಟ್ಟಿದಿರಿ ಮಕ್ಕಳಿಗೆ ಯಾವುದೋ ಒಂದು ಎಸ್ ಸಿ ಎಸ್ ಟಿ ಅವರು ಅನುದಾನ ಎಲ್ಲ ನೀವು ದುರುಪಯೋಗ ಮಾಡ್ಕೊಂಬಿಟ್ರಿ ಎಸ್ ಎಸ್ ಟಿಗೆಲ್ಲ ನಾವು ಒಳ್ಳೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಹೇಳಿದ್ರಿ ಅದನ್ನು ದುರುಪಯೋಗ ಮಾಡಿದ್ದೀವಿ ಎಲ್ಲ ಜನರಿಗೆ ಅರ್ಥ ಆಗ್ತಾಯಿದೆ ಸುಮ್ಮ ಸುಮ್ಮನೆ ಅಂಬೇಡ್ಕರ್ ಫೋಟೋ ಹಾಕ್ಕೊಂಡು ನೀವು ಎಲ್ಲ ಕಡೆ ಓಡಾಡ್ತೀರಾ ಎಸ್ ಎಸ್ ಟಿ ಓಟ್ ತೊಗೊಂಬೇಡ ಅಂತ ಎಸ್ ಅಂಬೇಡ್ಕರ್ ಅವ್ರಿಗೆ ಮಾಡಿರೋಂಥ ಮೋಸ ಎಸ್ ಟಿ ಎಸ್ ಟಿ ಗೊತ್ತು ಅದನ್ನು ಜನರು ಅರ್ಥ ಮಾಡ್ಕೊಂಡಿದ್ದಾರೆ ನಮ್ಮ ಪಂಚಾಯತ್ನಲ್ಲಿ ಅತಿ ಹೆಚ್ಚಿನ ಲೀಡ್ ಕೊಡ್ತೀವಿ ಮುಂದಿನ ದಿನಗಳಲ್ಲಿ ಮಲ್ಲೇಶ್ ಬಾಬು ಅವ್ರನ್ನ ನಮ್ಮ ಮೋದಿಯವರ ಆಶೆ ಇದ್ದಂತೆ ನಮ್ಮ ಜಿಲ್ಲೆ ಬಿ ಜೆ ಪಿ ಕಾರ್ಯಕರ್ತ ಆಶಯದಂತೆ ಇದ್ದಂತೆ ಎಲ್ಲ ಲೀಡರ್ಸು ಒಮ್ಮತದಿಂದ ಕೆಲಸ ಮಾಡಿ ಒಳ್ಳೆಯ ರೀತಿಯಲ್ಲಿ ಅವ್ರಿಗೆ ಬಹುಮತ ಬರಬೇಕಂತ ಇದ್ದೀವಿ ಜೈ ಹಿಂದ್ ಜೈ ಕರ್ನಾಟಕ ಮಾದೀವಿ